ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಸೀಡ್ಸ್ಗಳಿಂದ ಯಾವ್ಯಾವ ಗಿಡಗಳು ಹಾಕಿದ್ದೀನಿ, ಅದರಿಂದ ಯಾವ್ಯಾವ ಗಿಡ ಬಂದಿದೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ನಾನು ಸುಮಾರು ಹಣ್ಣುಗಳನ್ನ ತಿಂದಂಥ ಸೀಡ್ಸ್ನ ಹಾಕಿದ್ದೀನಿ. ಅದರಲ್ಲಿ ಯಾವ್ಯಾವ ಗಿಡ ಬಂದಿದೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಜೊತೆಗೆ ಒಂದಷ್ಟು ಸೀಡ್ಸ್ನ ನೆಟ್ಟಿದ್ದೆ ಆಲ್ರೆಡಿ, ಅವು ಗಿಡಗಳಾಗಿದ್ದಾವ ಏನು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಇವಾಗ ತೋರಿಸ್ತೀನಿ ಯಾವ್ಯಾವ ಸೀಡ್ಸಲ್ಲಿ ಯಾವ್ಯಾವ ಗಿಡ ಬಂದಿದೆ ಅಂತ. ಇದು ನೋಡಿ, ಇದು ಸಪೋಟ. ಇದು ಆಲ್ಮೋಸ್ಟು ನಮ್ಮ ಗಿಡದ್ದೇನೆ, ಮೇಲ್ಗಡೆ ಹಾಕಿದ್ದೀನಲ್ವ ನಾನು, ಆ ಸಪೋಟದ ಸೀಡ್ಸ್ಗಳು ಇಲ್ಲಿ ಸುಮಾರು ಇಲ್ಲ ಅಂತ ಅಂದರು. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಗಿಡ ಬಂದಿದ್ದಾವೆ ಇಲ್ಲಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆಲ್ರೆಡಿ ಇದರಲ್ಲೂ ಹೂಗಳು ಸಿಕ್ಕಾಪಟ್ಟೆ ಆಗ್ತಿದೆ, ಬಟ್ ಒಂದು ಕಾಯಿಗಳು ಬರ್ತಾ ಇಲ್ಲ. ನೋಡೋಣ, ಇದನ್ನು ಬೇರೆ ಪಾಟ್ಗೆ ರಿಪಾಟ್ ಮಾಡ್ತೀನಿ, ಈಗ ಸದ್ಯಕ್ಕಿಲ್ಲ, ಆಮೇಲೆ ಮಾಡೋಣ ಅಂತ. ಇದು ಸಪೋಟ ಗಿಡನೇ. ಇಲ್ಲಿ ನೋಡಿ, ಇವು ಎಲ್ಲ ಸಪೋಟ ಗಿಡನೇ. ನೋಡೋದು ಒಂದು ಸ್ವಲ್ಪ ಹೈಟ್ ಆದಮೇಲೆ ಇಲ್ಲೇ ಒಂದು ನಾಲ್ಕು ಗಿಡ ಹಾಕ್ತೀನಿ. ಜೊತೆಗೆ ಸ್ನೇಹಿತರದ್ದು ತೋಟಗಳಿದ್ದಾವೆ, ಅವ್ರುಗಳಿಗೂ ಕೊಟ್ಟು ಕಳಿಸ್ತೀನಿ. ಇಲ್ಲಿ ನೋಡಿ, ಇದು ಬಂದು ಇದು ಆರೆಂಜು ಸೀಡ್ಸು ಹಾಕಿದ್ದಿದ್ದು, ಇದು ಚೆನ್ನಾಗಿ ಬಂದಿದೆ. ನೋಡೋಣ, ಇದನ್ನು ಬೇರೆ ಪಾಟಿಗೆ ಹಾಕಬೇಕು. ಇನ್ನು ಸ್ವಲ್ಪ ದೊಡ್ಡದಾಗಲಿ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಎರಡು ಬಂದಿತ್ತು, ಅದರಲ್ಲಿ ಒಂದು ಹುಳ ತಿಂದ್ಬಿಟ್ಟಿದೆ, ಅದರಲ್ಲಿ ಇನ್ನೊಂದು ಮಾತ್ರ ಇಷ್ಟ ಆಗಿದೆ. ಇಲ್ಲೂ ಕೂಡ ನೋಡಿ, ಇದು ಸಪೋಟನೇ ಎಷ್ಟು ಹೈಟ್ ಆಗಿದೆ ನೋಡಿ. ಇಲ್ಲಿ ಹಾಕಿರುವಂಥದ್ದು ಇದು ನೇರಳೆ, ಇದು ಜಮ್ನೇರಳೆ. ಇದು ಜಮ್ನೇರಳೆ ಸೀಡ್ಸು ಹಾಕಿದ್ದೆ, ಅದರಲ್ಲಿ ಬಂದಿರುವಂಥ ಗಿಡ. ಹಾಗೆ ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಸಣ್ಣದೊಂದು ಗಿಡ ಬರ್ತಾ ಇದೆ ನೋಡಿ, ಅದು ಕೂಡ ನೇರಳೆ ಗಿಡನೇ. ಸುಮಾರು ಹೈಟ್ ಆಗಿದಾವೆ ಆವಾಗಲೇ. ಇದು ಮಿರಾಕಲ್ ಫ್ರೂಟು. ಆ ದೊಡ್ಡ ಗಿಡದಲ್ಲಿ ಬಿಟ್ಟಂಥ ಹಣ್ಣನ್ನು ತಿಂದು ಹಾಕಿದ್ದಿದ್ದು. ಇಲ್ಲೊಂದಿದೆ, ಅಲ್ಲೊಂದಿದೆ, ಎರಡು ಸೀಡ್ಸಲ್ಲೇ ಬಂದಿರುವಂಥ ಗಿಡ ಮಿರಾಕಲ್ ಫ್ರೂಟ್ ಗಿಡ. ಇದು ನೋಡಿ ಹೈಬ್ರಿಡ್ ಪಪ್ಪಾಯ. ಇದನ್ನು ಕೂಡ ಹಣ್ಣು ತಿಂದ್ಬಿಟ್ಟು ತಂದಂಥ ಹಣ್ಣಲ್ಲಿ ಸೀಡ್ಸ್ ಇತ್ತಲ್ವ, ಅದನ್ನು ಒಣಗಿಸಿ ಹಾಕಿರೋದು. ಇದು ಕೂಡ ಇಷ್ಟೊಂದು ಗಿಡಗಳು ಬಂದಿದ್ದಾವೆ. ಇದನ್ನು ನೋಡಬೇಕು, ಬೇರೆ ಕಡೆಗೆಲ್ಲಾದ್ರೂ ಹಾಕೋ ವ್ಯವಸ್ಥೆ ಮಾಡಬೇಕು, ಮಾಡ್ತೀನಿ. ಜೊತೆಗೆ ಇಲ್ಲೂ ಸಪೋಟ ಗಿಡ, ಸಪೋಟ ಗಿಡ ತುಂಬ ಹಾಕಿದ್ದೀನಿ. ಅಂದರೆ ಸಪೋಟ ಜಾಸ್ತಿ ತರ್ತಾರಲ್ವ, ಹಂಗಾಗಿ ತಿಂದಿದ್ರಲ್ಲಿ ಸೀಡ್ಸು ಎಸೆಯೋದು ಬೇಡ ಅಂತ ಅಂದ್ಬಿಟ್ಟು ಸೈಡಲ್ಲಿ ಹಾಕಿದ್ದೀನಿ. ಅವು ಅಷ್ಟೊಂದು ಗಿಡಗಳಾಗಿದ್ದಾವೆ. ಇದು ಪಪಾಯ, ಅಂದರೆ ಸಣ್ಣದಾಗಿ ಬರುತ್ತಲ್ಲ ಹೈಬ್ರಿಡು ಅದು.
ಇದು ಮೇಲ್ಗಡೆ ಟೆರಸಲ್ಲಿ ಪಪ್ಪಾಯ, ಇದು ಸಾರಿ ಇದು ಸೀತಾಫಲ, ಇದು ಕೂಡ ಸೀಡ್ಸಲ್ಲಿ ಬಂದಿರುವಂಥ ಗಿಡ. ಇದನ್ನು ಮೇಲ್ಗಡೆ ಕಟ್ ಮಾಡಿದ್ದೀನಿ, ಅಂದರೆ ಚಿಕ್ಕದಾಗೇ ಬೆಳೀಲಿ, ತುಂಬ ಹೈಟ್ ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಕಟ್ ಮಾಡಿದ್ದೀನಿ. ಸೀತಾಫಲ ಗಿಡ ಇದು ತುಂಬ ಸ್ವೀಟ್ ಇರುತ್ತೆ ಹಣ್ಣು ಮಾತ್ರ. ಇಲ್ಲಿ ನೋಡಿ ಎಷ್ಟು ಹಣ್ಣುಗಳಾಗ್ತಿದ್ದಾವೆ ನೋಡಿ, ಅದರ ಕಲರ್ ನೋಡಿ ಏನು ಚೆಂದ ಕಾಣಿಸ್ತಿದೆ ಕಲರ್. ಫುಲ್ಲು ಮಲ್ಬರಿ ಸಿಕ್ಕಾಬಟ್ಟೆ ಹಣ್ಣಾಗಿದ್ದಾವೆ. ಇದೊಂದು ಸೀತಾಫಲ ಒಂದು ಗಿಡ ಇದೆ. ಇಲ್ಲಿ ನಾನು ಒಂದೇ ಒಂದು ನುಗ್ಗೆ ಬೀಜ ಹಾಕಿದ್ದೆ, ಅದು ಚೆನ್ನಾಗಿ ಬಂದಿದೆ. ಜೊತೆಗೆ ಇಲ್ಲಿ ನಾನು ಬಟರ್ ಫ್ರೂಟು ಅದು ಕೂಡ ಸೀಡ್ಸ್ ಹಾಕಿದ್ದೀನಿ, ಅದಿನ್ನೂ ಮೊಳಕೆ ಬಂದಿಲ್ಲ. ಇಲ್ಲಿ ನೋಡಿ ನುಗ್ಗೆ ಗಿಡದ ಸೀಡ್ಸ್ ಹಾಕಿದ್ದೆ, ಎಲ್ಲವೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಇಲ್ಲಿ ಪಕ್ಕದಲ್ಲಿ ದಾಳಿಂಬೆ ಗಿಡ, ಇದು ಕೂಡ ಸೀಡ್ಸಲ್ಲೇ ಬಂದಿರೋದು. ಮನೇಲಿ ತಿಂದ್ಬಿಟ್ಟು ಕಿಚನ್ ವೇಸ್ಟ್ ಜೊತೇಲಿ ತೊಗೊಂಬಂದು ನಾನು ಗಿಡಗಳಿಗೆ ಹಾಕ್ತೀನಲ್ವ, ಆ ಒಂದು ಕಿಚನ್ ವೇಸ್ಟೇಜಲ್ಲಿ ಉಟ್ಕೊಂಡಿರುವಂಥ ಗಿಡ ಇದು. ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ, ಸಿಕ್ಕಾಪಟ್ಟೆ ಅಗಲವಾಗಿ ಹರಡ್ತಿದೆ ದಾಳಿಂಬೆ ಗಿಡ. ಹಾಗೆ ಇದು ಮೆಣಸಿನ್ಕಾಯಿ ಗಿಡ, ಇದು ಕೂಡ ಸೀಡ್ಸಲ್ಲಿ ಹಾಕಿರೋದೇನೆ. ಆಲ್ಮೋಸ್ಟ್ ಆಗಲೇ ಎರಡು ಸಲ ಹಾರ್ವೆಸ್ಟ್ ಮಾಡಿದ್ದೀನಿ, ಈಗ ಮತ್ತೆ ಆಗಿದ್ದಾವೆ, ತೆಗಿಬೇಕು. ಇದೊಂದು ಸೀಡ್ಸಲ್ಲಿ ಬಂದಿರುವಂಥ ಗಿಡ ಸ್ನೇಹಿತರೆ. ಈಗ ಇಲ್ಲಿ ನೋಡಿ ಸೀಬೆ ಬೀಜ ಸಿಕ್ಕಾಬಟ್ಟೆ ಉದುರಿ ಕಾಯಿಗಳೆಲ್ಲ ಬೆಂಗಲ್ಗಾಯಿ ಥರ ಆಗಿ ಆಗಿ ಉದುರ್ಕೊಂಡ್ಬಿಟ್ಟಿತ್ತು. ಅದೇ ಎಲ್ಲ ಸೀಡ್ಸ್ ಬಿದ್ದು ಗಿಡಗಳಾಗಿದ್ದಾವೆ ನೋಡಿ ಎಷ್ಟು ಚೆನ್ನಾಗಿ. ಸುಮಾರು ಇಲ್ಲಾಂದರೂ ಒಂದು ಹತ್ತು ಹದಿನೈದು ಗಿಡಗಳು ಸೀಬೆ ಗಿಡಗಳು ಬಂದಿದ್ದಾವೆ. ಇವನು ಕೂಡ ಇಲ್ಲ ಯಾರಿಗಾದ್ರೂ ಕೊಡಬೇಕು, ಇಲ್ಲಾಂದರೆ ಬೇರೆ ಪಾಟ್ಗೆ ಹಾಕ್ಬೇಕಾಗತ್ತೆ. ಹಾಕ್ತೀನಿ, ಒಂದೆರಡು ಮೂರು ಹಾಕ್ಕೊಳ್ತೀನಿ, ಉಳಿದಂಥವೆಲ್ಲವನ್ನು ಕೂಡ ಗದ್ದೆ ಇರೋಂಥವ್ರಿಗೆ ಕೊಟ್ಟು ಕಳ್ಸೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ನಾನು. ಇದು ಇದು ನೋಡಿ ಶುಂಠಿ ಹಾಕಿದ್ದೆ, ನಿಮಗೆ ತೋರಿಸಿದ್ದೆ ನಾನು. ಶುಂಠಿ ಮನೇಲಿ ಬಳಸೋಕ್ಕೆ ಅಂತ ತಂದಿದ್ದಿದ್ದು ಮೊಳಕೆ ಬಂದಿತ್ತು, ಅದನ್ನು ಯಾವುದನ್ನು ಕೂಡ ಎಸಿದೆ ಎಲ್ಲನೂ ಎತ್ತಿಟ್ಟಿದ್ದೆ. ಅದನ್ನು ಹಾಕಿದ್ದೆ ಅಂತ ಅಂದ್ಬಿಟ್ಟು ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ ನಿಮ್ಮ ಜೊತೆಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಅಂದರೆ ಸಿಕ್ಕಾಬಟ್ಟೆ. ಇಲ್ಲ ಅಂತಂದರೂ ಇದು ಒಂದು ಎರಡು ಎರಡೂವರೆ ಕೆ ಜಿ ಶುಂಠಿ ಆಗುತ್ತೆ ನನಗೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಇದ್ರ ಗರಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದರಲ್ಲೇ ಕಲ್ಲಂಗಡಿ ಸೀಡ್ಸು ಕೂಡ ಹಾಕಿದ್ದೆ. ಈಗ ಇಲ್ಲೊಂದು ಕಲ್ಲಂಗಡಿ ಗಿಡ ಒಂದು ಬರ್ತಾ ಇದೆ. ಆಲ್ರೆಡಿ ಒಂದಿತ್ತು, ಅದು ಕಾಯಿ ಬಿಟ್ಟು ಕೆಳಗಡೆ ಬಿದ್ದು ಒಡೆದೋಯ್ತು ಅದು ಕಾಯಿ, ತಿನ್ನೋಕ್ಕೆ ಆಗಲಿಲ್ಲ. ಮತ್ತು ಇದು ನೋಡಿ ಟೊಮೊಟೊ, ಅಂದರೆ ಕಿಚನ್ ವೇಸ್ಟೇಜಲ್ಲಿದ್ದಂಥ ಟೊಮೊಟೊ ಗಿಡ ಇದರಲ್ಲೇ ಬಂದಿರುವಂಥ ಗಿಡಗಳಿವು.
ಇದಿಷ್ಟು ಗಿಡಗಳು ಸ್ನೇಹಿತರೆ ನಾನು ಸೀಡ್ಸಲ್ಲಿ ಬೆಳೆಸಿರುವಂಥ ಗಿಡ. ನೋಡಿ, ಆ್ಯಪಲ್ ಬೆರಿ ಏನು ಚೆನ್ನಾಗಿ ಹರಡ್ತಿದೆ ಅಂತ. ತುಂಬ ಖುಷಿಯಾಗಿ ಬೆಳೀತಾ ಇದ್ದಾಳೆ. ಒಂದು ನೋಡೋಕ್ಕೆ ಖುಷಿಯಾಗುತ್ತೆ. ಫುಲ್ ಎಲ್ಲ ಹೂಗಳಾಗ್ಬಿಟ್ಟವೆ, ಸಿಕ್ಕಾಪಟ್ಟೆ ಹೂಗಳಾಗಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಸಲ ಅಂತೂ ಸಿಕ್ಕಾಪಟ್ಟೆ ಕಾಯಿ ಬಿಡುತ್ತೆ. ರೀಪಾಟ್ ಮಾಡಿದ್ಮೇಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಖುಷಿ ಖುಷಿಯಿಂದ ಬೆಳೀತಾ ಇದ್ದಾಳೆ. ನಾನು ಈ ಗಿಡಗಳ ಜೊತೆಲಿ ಬಂದರೆ ಹಿಂಗೆ ಮಾತಾಡೋದು ನಾನು ಅದ್ರ ಜೊತೇಲಿ. ಆಲ್ಮೋಸ್ಟು ಇಷ್ಟು ಸೀಡ್ಸಲ್ಲಿ ನಾನು ಮನೇಲೇ ಹಣ್ಣುಗಳಾಗಲಿ ಅಥವಾ ತರಕಾರಿಗಳು ಏನನ್ನೇ ಆಗಲಿ ತಿಂದಿದ್ದು ಏನೇ ವೇಸ್ಟೇಜ್ ಇದ್ರೂ ತಂದು ಗಿಡಕ್ಕೆ ಹಾಕ್ತೀನಿ. ಇಲ್ಲಿ ಬೆಳ್ಕೊಂಡಿರುವಂಥ ಗಿಡಗಳು ಇಷ್ಟಿದ್ದಾವೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ದ್ರಾಕ್ಷಿ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಬರ್ತಿದ್ದಾವೆ ಅಂತ. ಇಲ್ಲಿ ನೋಡಿ, ದ್ರಾಕ್ಷಿ ಆಗಲೇ ಸೈಜ್ ಬರ್ತಾ ಇದೆ. ಒಂದೇ ಒಂದು ಬಂಚ್ ಬಂದಿರೋದು. ಆ ಬಂಚಲ್ಲಿ ಇಲ್ಲಾಂದರೂ ಒಂದು ಇಪ್ಪತ್ತು ಕಾಯಿ ಇದಾವೆ ಅಷ್ಟೇ. ಇದು ಹಿಂಗೆ ಹಬ್ಕೊಂಡು ಹೋಗ್ತಾ ಇದೆ. ಈಗ ಮಳೆ ಇದು ಇರೋದ್ರಿಂದ ಕೆಳಗೆ ಚೆನ್ನಾಗಿ ಬರ್ತಾ ಇದೆ. ಜೊತೆಗೆ ನಾನು ಇದಕ್ಕೆ ಒಂದು ಸೀಕ್ರೆಟ್ ಗೊಬ್ಬರನ ಕೊಡ್ತಾ ಇದ್ದೀನಿ, ಹಾಗಾಗಿ ತುಂಬ ಚೆನ್ನಾಗಿ ಬರ್ತಾ ಇದೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.